ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 25ನೆಯ ಅಧ್ಯಾಯವಾದ ಷಣ್ಮುಖ ವಿಚಾರ, ರಾಕ್ಷಸರನ್ನು ಜಯಿಸಲು ತಕ್ಕ ಸೇನಾಪತಿಯು ಅಗತ್ಯವೆಂದು ಬೃಹಸ್ಪತಿಯು ಉಪದೇಶಿಸಲು ದೇವತೆಗಳು ಬ್ರಹ್ಮನನ್ನು ಪ್ರಾರ್ಥಿಸಿದುದು, ಬ್ರಹ್ಮನು ಎಲ್ಲರೊಡನೆ ರುದ್ರನ ಬಳಿಗೆ ಹೋದುದು, ದೇವತೆಗಳು ಮಾಡಿದ ರುದ್ರಸ್ತುತಿ, ದೇವತೆಗಳ ಪ್ರಾರ್ಥನೆಯಂತೆ ಶಕ್ತಿಯನ್ನು ಮಥಿಸಿ ಕುಮಾರನನ್ನು ಸೃಷ್ಟಿಸಿದುದು, ಕುಮಾರನಿಗೆ ರುದ್ರಾದಿಗಳ ದೇವಸೇನಾಪತಿತ್ವವೇ ಮೊದಲಾದ ವಿವಿಧ ವರದಾನ, ಕುಮಾರನಿಗೆ ಷಣ್ಮಾತುರ, ಕಾರ್ತಿಕೇಯ, ಪಾವಕಿ ಎಂಬ ಹೆಸರುಗಳು ಬರಲು ಕಾರಣ, ಕುಮಾರಾಭಿಷೇಕ ದಿನವಾದ ಷಷ್ಠಿಯ ವ್ರತದ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಪ್ರಜಾಪಾಲ ರಾಜನು ಕೇಳುತ್ತಾನೆ, ದ್ವಿಜೋತ್ತಮ ಮಹಾಮುನಿಯೇ, ಅಹಂಕಾರ ತತ್ವದಿಂದ ಷಣ್ಮುಖನು ಹೇಗೆ ಜನಿಸಿದನು? ನನ್ನ ಈ ಸಂದೇಹವನ್ನು ಹೋಗಲಾಡಿಸು. ಮಹಾತಪಮುನಿಯು ಹೇಳುತ್ತಾನೆ, ತತ್ವಗಳಲ್ಲೆಲ್ಲ ಶ್ರೇಷ್ಠನು ಜ್ಯೇಷ್ಠನು ಪುರುಷನೆನಿಸಿಕೊಳ್ಳುವನು. ಆ ಪುರುಷನಿಂದ ಅವ್ಯಕ್ತ ತತ್ವವು ಉದಿಸಿತು. ಪುರುಷಾವ್ಯಕ್ತಗಳ ಸಾಮರಸ್ಯ ಉಂಟಾಗಲು ಮೂರು ಬಗೆಯಾದ ಮಹತ್ವ ಉದಿಸಿತು. ಆ ಮಹತ್ವವೆಂಬುದೇ ಮೂರು ಬಗೆಯ ಅಹಂಕಾರವೆನಿಸಿಕೊಂಡಿತು. ಪುರುಷನಿಗೆ Vishnu ಅಥವಾ ಶಿವನೆಂದು ಹೆಸರು. ಅವ್ಯಕ್ತವಾದರೂ ಕಮಲನೇತ್ರೆಯಾದ ಶ್ರೀದೇವಿ ಅಥವಾ ಉಮಾದೇವಿ. ಪುರುಷಾವ್ಯಕ್ತ ಸಂಯೋಗದಿಂದ ಅಹಂಕಾರೋತ್ಪತ್ತಿ. ಆ ಅಹಂಕಾರವೇ ದೇವಸೇನಾಪತಿಯಾದ ಗುಹ ಅಥವಾ ಷಣ್ಮುಖ ನೆನೆಸಿಕೊಳ್ಳುವನು. ಮಹಾಮತಿಯಾದ ಪ್ರಜಾಪಾಲನೆ, ಆ ಷಣ್ಮುಖನ ಉತ್ಪತ್ತಿಯನ್ನು ಹೇಳುತ್ತೇನೆ ಕೇಳು. ಸರ್ವಕ್ಕೂ ಆದಿಯಾದವನು ನಾರಾಯಣ ದೇವನು. ಬಳಿಕ ಅವನಿಂದ ಬ್ರಹ್ಮನುದಿಸಿದನು.
ಆ ಬ್ರಹ್ಮನಿಂದ ಮರೀಚ್ಯಾದಿಗಳು, ಸೂರ್ಯನು ಸಂಭವಿಸಿದರು. ಅಲ್ಲಿಂದ ಮೊದಲುಗೊಂಡು ಸುರರು, ಅಸುರರು, ಗಂಧರ್ವರು, ಮನುಷ್ಯರು, ಪಶು ಪಕ್ಷಿಗಳು, ಇತರ ಸರ್ವಭೂತ ಪ್ರಾಣಿಗಳು ಉದಿಸಿದವು. ಇದಕ್ಕೆ ಸೃಷ್ಟಿಯೆಂದು ಹೆಸರು. ಸೃಷ್ಟಿಯು ವಿಸ್ತಾರವಾಗಲು ಮಹಾಬಲಶಾಲಿಗಳಾದ ದೇವಾಸುರರು ಸಾಮಾನ್ಯ ಜಂತುಗಳ ಸ್ವಭಾವವನ್ನು ಪಡೆದು ಪರಸ್ಪರವಾಗಿ ಜಯಿಸಲಿಷ್ಟವುಳ್ಳವರಾಗಿ ಯುದ್ಧ ಮಾಡಿದರು. ರಾಕ್ಷಸರಿಗೆ ಯುದ್ಧದಲ್ಲಿ ಹೆಚ್ಚು ಸೊಕ್ಕುಳ್ಳ ಬಲಶಾಲಿಗಳಾದ ಸೇನಾನಾಯಕರಿದ್ದರು. ಮೊದಲು ಹಿರಣ್ಯಾಕ್ಷನೆಂಬ ಮಹಾರಾಕ್ಷಸನು, ಹಿರಣ್ಯಕಶಿಪು, ವಿಪ್ರಚಿತ್ತಿ, ವಿಚಿತ್ರ, ಭೀಮಾಕ್ಷ, ಕ್ರೌಂಚ ಎಂಬ ಬಲಿಷ್ಠರಾದ ಶೂರರು ಮಹಾಯುದ್ಧದಲ್ಲಿ ದೇವತೆಗಳನ್ನು ಹರಿತವಾದ ಬಾಣಗಳಿಂದ ದಿನದಿನವೂ ಜಯಿಸುತ್ತಿದ್ದರು. ದೇವತೆಗಳ ಸೋಲನ್ನು ಕಂಡು ದೇವಗುರುವಾದ ಬೃಹಸ್ಪತಿಯು, ದೇವತೆಗಳೇ, ನಾಯಕನಿಲ್ಲದ ಸೈನ್ಯವು ಹೀನವಾದುದು. ಇಂದ್ರನೊಬ್ಬನಿಗೆ ದೇವಸೈನ್ಯವನ್ನು ರಕ್ಷಿಸಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ತಡಮಾಡದೆ ಸೇನಾಪತಿಯೊಬ್ಬನನ್ನು ಹುಡುಕಿರಿ ಎಂದನು. ಹೀಗೆ ಹೇಳಿಸಿಕೊಂಡ ದೇವತೆಗಳು ಬ್ರಹ್ಮನ ಹತ್ತಿರಕ್ಕೆ ಹೋದರು. ಅವರು ಬ್ರಹ್ಮನನ್ನು ಕುರಿತು, ನಮಗೆ ಸೇನಾಪತಿಯನ್ನು ಕೊಡು ಎಂದು ತ್ವರೆಯಿಂದ ಬೇಡಿದರು. ಬಳಿಕ ಚತುರ್ಮುಖ ಬ್ರಹ್ಮನು ಇವರಿಗೆ ನಾನೇನು ಮಾಡಲಿ ಎಂದು ಆಲೋಚಿಸಿದನು. ಆಲೋಚಿಸುತ್ತಿದ್ದ ಬ್ರಹ್ಮನ ಮನಸ್ಸು ರುದ್ರನ ಕಡೆಗೆ ಓಡಿತು. ಬಳಿಕ ಗಂಧರ್ವ ಸಹಿತರಾದ ದೇವತೆಗಳು, ಋಷಿಗಳು, ಸಿದ್ಧಾಚಾರಣರು ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಕೈಲಾಸ ಪರ್ವತಕ್ಕೆ ಹೋದರು. ಅಲ್ಲಿ ಮಹಾದೇವನು ಪಶುಪತಿಯೂ ವಿಭುವೂ ಆದ ಶಿವನನ್ನು ಕಂಡು ಇಂದ್ರನೇ ಮೊದಲಾದ ದೇವತೆಗಳೆಲ್ಲರೂ ಬಗೆ ಬಗೆಯ ಸ್ತೋತ್ರಗಳಿಂದ ಅವನನ್ನು ಸ್ತುತಿಸಿದರು. ದೇವತೆಗಳು ಹೇಳುತ್ತಾರೆ, ಮಹೇಶ್ವರ, ತ್ರಿನಯನ, ಪ್ರಾಣಿಗಳಿಗೆ ಬೇಕಾದುದೆಲ್ಲವನ್ನೂ ಕೊಟ್ಟು ಬೆಳೆಸುವ ನಿನ್ನನ್ನು ನಿನ್ನ ಶರಣಾರ್ಥಿಗಳಾದ ನಾವೆಲ್ಲರೂ ನಮಸ್ಕರಿಸುತ್ತೇವೆ. ಉಮಾಪತಿ, ವಿಶ್ವಪತಿ, ಮರುತ್ಪತಿ, ಜಗತ್ಪತಿ, ಶಂಕರ, ನಮ್ಮನ್ನು ನೀನೇ ರಕ್ಷಿಸು.
ಜಡೆಮುಡಿಯ ಮೇಲೊಪ್ಪುವ ಚಂದ್ರನ ಕಿರಣಗಳಿಂದ ಮೂರು ಲೋಕಗಳೆಲ್ಲವನ್ನೂ ಬೆಳಗುವವನೇ, ನಿರ್ಮಲನೇ, ತ್ರಿಶೂಲಪಾಣಿ, ಪುರುಷೋತ್ತಮ, ನಾಶರಹಿತ, ರಕ್ಕಸರ ಭಯದಿಂದ ಬಂದಿರುವ ನಮ್ಮನ್ನು ರಕ್ಷಿಸು. ಸುರೋತ್ತಮನೇ, ಆದಿದೇವನು, ಪುರುಷೋತ್ತಮನು, ಹರಿಯು, ಭವನು, ಮಹೇಶನು, ತ್ರಿಪುರಾಂತಕನು, ವಿಭುವು, ಭಗನೇತ್ರನಾಶಕನು, ರಾಕ್ಷಸಾಂತಕನು, ಪುರಾತನನು, ವೃಷಭಧ್ವಜನೂ ಆದ ನೀನು ನಮ್ಮನ್ನು ಪಾಲಿಸು. ಗೌರೀಶನೇ, ದೇವ, ಗಂಗೆಯ ಪ್ರಿಯ, ಪ್ರಭು, ಸಮಸ್ತಾಮರ ಲೋಕಪೂಜಿತ, ಗಣೇಶ, ಭೂತೇಶ, ಶಿವ, ಅಕ್ಷಯಾಯನ, ದೈತ್ಯವರನಾಶಕ, ಅಚ್ಯುತ, ನೀನು ನಮ್ಮನ್ನು ರಕ್ಷಿಸು. ಪೃಥಿವ್ಯಾದಿ ತತ್ವಗಳಲ್ಲಿ ನೀನು ನೆಲೆಸಿದ್ದೀಯೆ. ಆಕಾಶದಲ್ಲಿ ಧ್ವನಿಯ ಒಂದು ರೂಪದಿಂದಲೂ, ವಾಯುವಿನಲ್ಲಿ ಶಬ್ದ ಸ್ಪರ್ಶವೆಂಬ ಎರಡು ಗುಣಗಳಿಂದಲೂ, ತೇಜಸ್ಸಿನಲ್ಲಿ ಶಬ್ದ ಸ್ಪರ್ಶ ರೂಪಗಳೆಂಬ ಮೂರು ಬಗೆಯಿಂದಲೂ, ನೀರಿನಲ್ಲಿ ಶಬ್ದ ಸ್ಪರ್ಶ ರೂಪ ರಸಗಳೆಂಬ ನಾಲ್ಕು ಗುಣಗಳಿಂದಲೂ, ಭೂಮಿಯಲ್ಲಿ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೆಂಬ ಐದು ಗುಣಗಳಿಂದಲೂ ಪ್ರಧಾನನಾಗಿದ್ದೀಯೆ. ಮರದಲ್ಲಿ ಅಗ್ನಿಸ್ವರೂಪನಾಗಿಯೂ, ಕಲ್ಲಿನಲ್ಲಿ ಸತ್ಯಸ್ವರೂಪನಾಗಿಯೂ, ಎಳ್ಳಿನಲ್ಲಿ ಎಣ್ಣೆಯ ರೂಪವಾಗಿಯೂ ಮಹೇಶ್ವರನಾದ ನೀನು ಇದ್ದೀಯೆ. ಹರನೆ, ರಾಕ್ಷಸರ ಗುಂಪಿನಿಂದ ಪೀಡಿತರಾದ ನಮ್ಮನ್ನು ನೀನು ಕಾಪಾಡು. ತ್ರಿಲೋಚನನೇ, ಈ ಜಗತ್ತು ಜಲಬಲರಹಿತವಾದುದು, ಸೂರ್ಯೇಂದ್ರ ಚಂದ್ರನೇ ಮೊದಲಾದವರಿಲ್ಲದುದು ಆಗಿದ್ದಾಗಲೂ ಮೂರು ಕಣ್ಣಿನವನಾದ ನೀನೇ ಪ್ರಮಾಣಗಳಿಗೆ ಬಾಧೆ ಇಲ್ಲದಂತೆ ಎಂದರೆ ಸಂದೇಹವಿಲ್ಲದೇ ಇದ್ದೆ. ರುಂಡಮಾಲೆಯುಳ್ಳವನೇ, ಚಂದ್ರಕಲಾಧರನೇ, ಸ್ಮಶಾನವಾಸಿಯೇ, ಬೆಳ್ಳಗಿರುವ ವಿಭೂತಿಯನ್ನು ಧರಿಸಿರುವವನೇ, ಮೃತ್ಯುಂಜಯ, ಸುರೇಶ್ವರ, ದಕ್ಷ ಬುದ್ಧಿಯಿಂದ ನಮ್ಮನ್ನು ರಕ್ಷಿಸು. ಭಗವಂತನೇ, ನೀನು ಪುರುಷನು. ಸರ್ವಾಂಗ ಸುಂದರಿಯಾದ ಈ ಪಾರ್ವತಿಯೇ ಶಕ್ತಿ. ಜಗದ್ಭಯಂಕರನಾದ ನಿನ್ನಲ್ಲಿ ಯಜ್ಞಾಗ್ನಿಗಳು ಮೂರು ತ್ರಿಶೂಲ ರೂಪದಿಂದಲೂ ತ್ರಿನೇತ್ರಗಳಲ್ಲೂ ಇವೆ.
ಸಮಸ್ತ ಸಾಗರಗಳು, ಕುಲಪರ್ವತಗಳು ನಿನ್ನ ಜಟಾಸ್ವರೂಪಗಳು. ಎಲ್ಲ ಕಡೆಯೂ ಹರಿಯುವ ನದಿಗಳು ನಿನ್ನ ದೇಹದಲ್ಲಿ ಉದಿಸಿದ ಜ್ಞಾನವಾಗಿದೆ. ಆದರೆ ಅಲ್ಪದೃಷ್ಟಿಯುಳ್ಳವರು ಅವನ್ನು ಸಾಗರ, ಪರ್ವತ, ನದಿಗಳನ್ನಾಗಿಯೇ ತಿಳಿದುಕೊಳ್ಳುವರು. ಜಗತ್ತುಗಳ ಉತ್ಪತ್ತಿ ಕಾರಣನಾದ ನಾರಾಯಣನೂ ನೀನೇ, ಮಹಾತ್ಮನಾದ ಚತುರ್ಮುಖನೂ ನೀನೇ. ಸತ್ವಾದಿ ಗುಣಭೇದದಿಂದಲೂ ಯುಗಾದಿ ಭೇದದಿಂದಲೂ ಮೂರು ರೂಪದಿಂದಿರುತ್ತೀಯೆ. ಪ್ರಭುವೇ, ಸ್ಥಿತಿಯನ್ನು ಅಪೇಕ್ಷಿಸುವ ಈ ಸುರನಾಯಕರು ನಿನ್ನನ್ನು ಅನ್ಯರನ್ನು ಸಂತೋಷಪಡಿಸುವವನೆಂದು ಹೇಳುವರು. ಆದುದರಿಂದ ನೀನು ನಮ್ಮನ್ನು ಪಾಲಿಸು. ಭವನೆ, ವಿಭೂತಿಭೂಷಣ, ವಿಶ್ವೇಶ್ವರ, ರುದ್ರ, ನಿನಗೆ ನಮಸ್ಕಾರ. ಮಹಾತಪಮುನಿಯು ಹೇಳುತ್ತಾನೆ, ದೇವತೆಗಳಿಂದ ಹೀಗೆ ಸ್ತುತನಾದ ಪಶುಪತಿಯಾದ ರುದ್ರದೇವನು ಸಂತೋಷದಿಂದ ದೇವತೆಗಳಿಗೆ ನಾನು ಮಾಡಬೇಕಾದುದೇನು ಹೇಳಿ, ತಡಮಾಡಬೇಡಿ ಎಂದು ಹೇಳಿದನು. ದೇವತೆಗಳು ಹೇಳುತ್ತಾರೆ, ದೇವೇಶನೇ, ರಾಕ್ಷಸರ ವಧೆಗಾಗಿ ನಮಗೆ ಸೇನಾಪತಿಯನ್ನು ಕೊಡು. ಬ್ರಹ್ಮನೇ ಮೊದಲಾದ ದೇವತೆಗಳಿಗೆ ಇದೇ ಹಿತವಾಗುವುದು. ರುದ್ರನು ಹೇಳುತ್ತಾನೆ, ದೇವತೆಗಳೇ, ನಿಮಗೆ ಸೇನಾಪತಿಯನ್ನು ಕೊಡುತ್ತೇನೆ, ಸಂತಾಪರಹಿತರಾಗಿ. ದೇವತೆಗಳಿಗೂ ಯೋಗಾದಿಗಳಿಗೂ ಅಚಿಂತಿತವಾದ ಶುಭವೂ ಆಗುವುದು. ಶತ್ರು ಸಂತಾಪಕನೇ, ದೇವನಾದ ಹರನು ದೇವತೆಗಳಿಗೆ ಹೀಗೆ ಹೇಳಿ ಪುತ್ರನನ್ನು ಪಡೆಯುವುದಕ್ಕಾಗಿ ತನ್ನ ದೇಹದಲ್ಲಿದ್ದ ಶಕ್ತಿಯನ್ನು ಸಂಚಲನ ಮಾಡಿದನು. ಶಕ್ತಿಯನ್ನು ಮಥಿಸಿದ ಆ ರುದ್ರನಿಗೆ ಅಗ್ನಿ ಸೂರ್ಯರಿಗೆ ಸಮವಾದ ತೇಜಸ್ಸುಳ್ಳವನು, ಮುಖ್ಯವಾಗಿ ಜ್ಞಾನದಿಂದ ಒಡಗೂಡಿದ ಸಹಜ ಶಕ್ತಿಯುಳ್ಳವನೂ ಆದ ಕುಮಾರನು ಉದಿಸಿದನು. ರಾಜೇಂದ್ರನೇ, ಆ ಕುಮಾರನ ಅಥವಾ ಷಣ್ಮುಖನ ಉತ್ಪತ್ತಿಯು ಹಲವು ಬಗೆಯಾಗಿದೆ. ಅವನು ಅನೇಕ ಮನ್ವಂತರಗಳಲ್ಲಿ ದೇವತೆಗಳಿಗೆ ಸೇನಾಪತಿಯಲ್ಲವೇ?
ರುದ್ರದೇಹದಲ್ಲಿದ್ದ ಅಹಂಕಾರವೆಂಬ ದೇವನಾದ ಈ ಕುಮಾರನು ಪ್ರಯೋಜನವಶದಿಂದ ದೇವತೆಗಳ ಸೇನಾಪತಿಯಾಗಿ ಪ್ರಕಾಶಕ್ಕೆ ಬಂದನು. ಆ ಕುಮಾರನು ಉದಿಸಲು ಆಗ ಸರ್ವದೇವತೆಗಳಿಂದ ಕೂಡಿದ ಬ್ರಹ್ಮನು ತಾನೇ ದೇವೇಶನೂ ಪಶುಪತಿಯೂ ಆದ ಶಿವನನ್ನು ಪೂಜಿಸಿದನು. ಎಲ್ಲ ದೇವತೆಗಳು, ಋಷಿಗಳು, ಸಿದ್ಧರು, ರುದ್ರನು ವರದಾನದಿಂದ ಕುಮಾರನನ್ನು ಸಂತೋಷಗೊಳಿಸಲಾಗಿ ಅವನು ದೇವತೆಗಳನ್ನು ನನಗೆ ಇಬ್ಬರು ಜೊತೆಗಾರರನ್ನು ಆಟದ ವಸ್ತುವನ್ನು ಕೊಡಿ ಎಂದು ಹೇಳಿದನು. ಮಹಾನುಭಾವನಾದ ಶಿವನು ಅವನ ಮಾತನ್ನು ಕೇಳಿ ನಿನಗೆ ಆಟಕ್ಕೆ ಕೋಳಿಯನ್ನು ಶಾಖ ವಿಶಾಖರೆಂಬ ಜೊತೆಗಾರರನ್ನು ಕೊಡುತ್ತೇನೆ. ಕುಮಾರ, ನೀನು ಭೂತಗ್ರಹಗಳ ನಾಯಕನು. ದೇವತೆಗಳ ಸಮೂಹಕ್ಕೆ ನೀನು ಸೇನಾಪತಿಯಾಗು ಎಂದು ಹೇಳಿದನು. ದೊರೆಯೇ, ಹೀಗೆ ಹೇಳಿ ರುದ್ರದೇವನು ಎಲ್ಲ ದೇವತೆಗಳು ಸೇನಾಪತಿಯಾದ ಸ್ಕಂದನನ್ನು ಆಗ ಹಿತಕರವಾದ ವಾಕ್ಯಗಳಿಂದ ಸ್ತುತಿಸಿದರು. ದೇವತೆಗಳು ಹೇಳುತ್ತಾರೆ, ಸೇನಾಧಿಪತಿ ನೀನಾಗು. ಮಹೇಶ್ವರ ಸುತ ಪ್ರಭು ಷಣ್ಮುಖ ಸ್ಕಂದ ವಿಶ್ವೇಶ ಕುಕ್ಕುಟಧ್ವಜ ಪಾವಕಿ ಕಂಪಿತಾರಿ ಕುಮಾರೇಶ ಸ್ಕಂದ ಬಾಲಗ್ರಹಾನುಗ ಜಿತಾರಿ ಕ್ರೌಂಚ ವಿಧ್ವಂಸ ಕೃತ್ತಿಕಾಜ ಶಿವಾತ್ಮಜ ಭೂತಗ್ರಹಪತಿಶ್ರೇಷ್ಠ ಪಾವಕ ಪ್ರಿಯದರ್ಶನ ಮಹಾಭೂತೇಶ ಸುತನೇ ತ್ರಿಲೋಚನನೇ ವಂದನೆಯು. ದೊರೆಯೇ, ಹೀಗೆ ದೇವತೆಗಳಿಂದ ಸ್ತುತನಾದ ಶಿವಕುಮಾರನು ಆಗ ಅಭಿವೃದ್ಧನಾಗಿ ಅಸಮಾನವಾದ ಪರಾಕ್ರಮವುಳ್ಳವನು ದ್ವಾದಶಾದಿತ್ಯ ಸಮಾನನೂ ಆಗಿ ತನ್ನ ತೇಜದಿಂದ ಮೂರು ಲೋಕವನ್ನು ತಾಪಗೊಳಿಸಿದನು. ಪ್ರಜಾಪಾಲನು ಕೇಳುತ್ತಾನೆ, ಗುರುವೇ, ನೀನು ಕುಮಾರನನ್ನು ಕೃತ್ತಿಕಾಪುತ್ರನೆಂದು ಹೇಗೆ ಹೇಳಿದೆಯೆಂಬುದನ್ನು ನನಗೆ ತಿಳಿಸು. ಆ ಕುಮಾರನಿಗೆ ಪಾವಕಿಯೆಂದು ಷಣ್ಮಾತೃನಂದನನೆಂದು ಹೆಸರು ಹೇಗೆ ಬಂದಿತು?
ಮಹಾತಪಮುನಿಯು ಹೇಳುತ್ತಾನೆ, ಆ ಕುಮಾರದೇವನು ಆದಿಮನ್ವಂತರದಲ್ಲಿ ಉದಿಸಿದುದನ್ನು ನಾನು ಹೇಳಿದೆನು. ಎದುರಿಗಿಲ್ಲದುದನ್ನು ಅರಿಯಬಲ್ಲ ದೇವತೆಗಳು ಎಲ್ಲವನ್ನೂ ಅರಿತು ಹೀಗೆಯೇ ಸ್ತುತಿಸಿದರು. ಆ ಷಣ್ಮುಖನಿಗೆ ಕೃತ್ತಿಕಾ ನಕ್ಷತ್ರಾಭಿಮಾನಿ ದೇವತೆಯರು 6 ಮಂದಿಯೂ ಅಗ್ನಿಯೂ ಪಾರ್ವತಿಯೂ ಎರಡನೆಯ ಜನ್ಮದಲ್ಲಿ ಉತ್ಪತ್ತಿ ಕಾರಣರಾದ ತಾಯಿಯರು. ರಾಜೋತ್ತಮನೇ, ನೀನು ಕೇಳಿದುದರಿಂದ ಆತ್ಮವಿದ್ಯಾಮೃತವೂ ರಹಸ್ಯವೂ ಆದ ಅಹಂಕಾರ ತತ್ವದ ಉತ್ಪತ್ತಿಯನ್ನು ಹೀಗೆ ಹೇಳಿದೆನು. ಮಹಾದೇವನಾದ ಷಣ್ಮುಖನು ಸರ್ವ ಪಾಪಗಳನ್ನು ಪರಿಹರಿಸುವನು. ಬ್ರಹ್ಮನು ಅವನ ಅಭಿಷೇಕಕ್ಕೆ ಷಷ್ಠೀ ತಿಥಿಯನ್ನು ನಿರ್ಣಯಿಸಿಕೊಟ್ಟನು. ಈ ಷಷ್ಠೀ ತಿಥಿಯಲ್ಲಿ ಶುದ್ಧ ಮನಸ್ಕನಾಗಿ ಷಣ್ಮುಖನನ್ನು ಪೂಜಿಸಿ ಫಲಾಹಾರದಿಂದಿರುವವನು ಪುತ್ರನಿಲ್ಲದಿದ್ದರೆ ಪುತ್ರನನ್ನು, ದರಿದ್ರನಾಗಿದ್ದರೆ ಧನವನ್ನು, ಮನಸ್ಸಿನಲ್ಲಿ ಏನೇನನ್ನು ಬಯಸುವನೋ ಅದೆಲ್ಲವನ್ನೂ ಪಡೆಯುವನು. ಷಣ್ಮುಖನ ಈ ಸ್ತೋತ್ರವನ್ನು ಹೇಳುವವರ ಮನೆಯಲ್ಲಿ ಮಕ್ಕಳಿಗೆ ಆರೋಗ್ಯವೂ ಕ್ಷೇಮವೂ ಆಗುವುದು. ಇತಿ ಶ್ರೀ ವರಾಹ ಮಹಾಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಸ್ಕಂದೋತ್ಪತ್ತಿರ್ನಾಮ ಪಂಚವಿಂಶೋಧ್ಯಾಯ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 26ನೆಯ ಅಧ್ಯಾಯವಾದ ಆದಿತ್ಯೋತ್ಪತ್ತಿ, ಆತನಿಗೆ ಸೂರ್ಯ, ರವಿ ಎಂಬವೇ ಮೊದಲಾದ ಹೆಸರುಗಳಾಗಲು ಕಾರಣ, ದ್ವಾದಶಾದಿತ್ಯೋತ್ಪತ್ತಿ, ದೇವತೆಗಳ ಆದಿತ್ಯಸ್ತುತಿ, ಸೂರ್ಯನ ಮೂರ್ತಿಗ್ರಹಣ ದಿನವಾದ ಸಪ್ತಮಿಯ ವ್ರತದ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.